ನಾಯಕನಹಟ್ಟಿ ಹೋಬಳಿಯ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮದಲ್ಲಿ ಅಕ್ರಮವಾಗಿ ಸದ್ದಿಲ್ಲದೆ ಸಾರಾಯಿ ಮಾರಾಟ ನಡೀತಾ ಇದೆ. ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮದ ಪರಿಶಿಷ್ಟ ಜಾತಿ ಸಮುದಾಯದವರು ಹೆಚ್ಚಾಗಿದ್ದು ಬಹುತೇಕ ಜನರು ಕೂಲಿ ಕೆಲಸಕ್ಕೆ ಹೋಗ್ತಾರೆ. ಅನೇಕ ಯುವಕರು ಕುಡಿತಕ್ಕೆ ದಾಸರಾಗಿದ್ದಾರೆ. ಮದ್ಯಪಾನದಿಂದಾಗಿ ಕುಟುಂಬಗಳು ಕಳೆದುಕೊಂಡಿದ್ದೇವೆ ಅಂತ ಅಲ್ಲಿನ ಮಹಿಳೆಯರು ತಮ್ಮ ಅಳಲನ್ನ ತೋಡಿಕೊಂಡ್ರು. ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮದಲ್ಲಿ ಸಾರಾಯಿ ಅಂಗಡಿಗಳನ್ನು ನೋಡಿದ ತಕ್ಷಣ ಪ್ರತಿದಿನ ಕುಡಿದು ಬರ್ತಾರೆ. ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮದಲ್ಲಿ ಅತಿ ಹೆಚ್ಚು ಸಾರಾಯಿ ಮಾರಾಟವಾಗ್ತಾ ಇದೆ. ಇದನ್ನ ತಡಿಬೇಕು ಅಂತ ನೊಂದ ಮಹಿಳೆಯರು ಅಬಕಾರಿ ಇಲಾಖೆಯವರಿಗೆ ಮನವಿಯನ್ನ ಮಾಡಿದ್ರು. ನೊಂದ ಮಹಿಳೆ ಸಂದರ್ಭದಲ್ಲಿ ಮಾತನಾಡಿದ್ರು. ಕುಡಿತದ ಚಟದಿಂದ ಕಿಡ್ನಿ, ಲಿವರ್ ಅನೇಕ ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದಾರೆ. ಹಳ್ಳಿಗಳಲ್ಲಿ ಕುಡಿಯಲು ನೀರು ಸಿಗದೆ ಬಹಳ ಪರದಾಡ್ತಾ ಇದ್ದೇವೆ. ಸಾರಾಯಿ ಮಾತ್ರ ಬರವಿಲ್ಲದಂತಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಟಿ ಮಂಜಣ್ಣ, ಮುಖಂಡರಾದ ದೊಡ್ಡ ಹನುಮಂತಯ್ಯನವರು, ತಿಪ್ಪೇಸ್ವಾಮಿ, ಬಸಣ್ಣ, ಮಹಿಳೆಯರು, ಯುವಕರು ಸರಾಯಿ ಮಾರಾಟ ಮಾಡುವುದನ್ನು ವಿರೋಧಿಸಿದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDHA NEWS, ಚಿತ್ರದುರ್ಗ.
ಏ ಹಂಗಲ್ಲ, ಮುಂದ್ ನಿಂತ್ಕೊಂಡು ಒಬ್ರು ಮಾತಾಡ್ರಿ. ಹಂಗಲ್ಲ, ಏ ಏ ಅಲ್ಲಿ ಮಾತಾಡ್ತಾಗ ಹಿಡಿಯಪ್ಪ, ಸರಾಯಿ ಮಾರ್ದ ನಿಲ್ಸ್ಬೇಕಂತ ಹೇಳಿ ಮಾತಾಡ್ರಮ್ಮ ನೀವು.
ಆಯಾರಂಬಲ್ಲ, ಮಕ್ಕಳಂಬಲ್ಲ, ಯಾರಂಬಲ್ಲ, ಹಂಗ ಹೊಡಿತಾರ ಬಡಿತಾರ ಕುಡ್ದು ಬಂದ. ಎಲ್ಲರೂ ಕುಡಿಯಾರ, ಮಾರಾರ, ಎಲ್ಲರೂ ಮಾರಾರ. ನಾವು ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ಅವ್ರು ಕುಡ್ದು ಬರ್ತಾರ, ನಮ್ಮನ್ನ ಹೊಡಿಯಕ ಬಡಿಯಕ ಬರ್ತಾರ.
ಎಲ್ಲರೂ ಹೋಗ್ಬೇಕು ಮತ್ತೆ.
ಜೀವ ತೆಗ್ಯಕ.
ಅಲ್ಲ, ಬೆಳಗ್ಗೆ ಮಾಡ್ತಾರಲ್ಲ ಎಲ್ಲ ಹೋಗಿ ಹಂಗ ನೀವು ಹೋಗಿ ಅಲ್ಲಿ ಗಲಾಟೆ ಮಾಡಿಬಿಟ್ರಿ ಹಂಗನೆ.
ಮತ್ತೆ ಅದ ಮತ್ತೆ ಅಣ್ಣನ ಗಲಾಟೆ ಮಾಡ್ತಿದ್ದೆ, ಸುಧಾರ್ಸ್ಕೊಂಡು ಹೋಗ್ಬಿಡ್ತಾನ.
ಅಲ್ಲಿ ಮಾರತಕ್ಕ ಹೋಗಿ ಗಲಾಟೆ ಮಾಡಿಬಿಟ್ರಿ. ಅವನ ಅವನ
ಇವ್ರು ನೋಡೋರು ಯಾರು ಅದಾರ? ಹಾ, ನೀನು ಮಾಡ್ಕೊ ಮಾಡ್ಕೊಡು ಮಾಡ್ಕೊಡು.
ಮಾತಾಡ್ರ ಕಾ ಮಾತಾಡ್ರಿ ಮಾತಾಡ್ರಿ
ಮಾತಾಡ್ಕೊಂಡು ಕಳ್ತನ ಮಾಡಿಲ್ಲಪ್ಪ, ಕಳ್ತನ ಮಾತಾಡ್ಬೇಕು.
ಮತ್ ಮಾತಾಡ್ರಿ.
ನ್ಯಾಯ ಊರಿದು ಅಡುಗಲ್ಲ.
ಬಾ ಹಿಂಗ್ ಬಾ, ಹಿಂಗ್ ಇಲ್ಲಿ ಬಾ.
ಬರ್ಲಿ.
ನೋಡಪ್ಪ.
ಸರ ಬರ್ಬಾರ್ದು ನೋಡ್ರಿ, ಹಂಗ್ ಮಾಡ್ಬೇಕು.
ಯಾ ಇವನು ಮಾಡ್ಕ್ಯ ಅವನು ಲಾಸ್ಟ್.
ನೀ ನೀರು ಕುಡಿತ, ನೀರು ಕೊಡ್ಬೇಕಾನ ನೀರು? ಹಾ.
ಬಂದಲ್ಲಿ ಹೇಳ್ತಿಲ್ಲ, ಕುಂತ ಎಲ್ಲ ಕುಂತ್ಕ.
ಮಾತಾಡ್ರ ಅಲ್ಲಿ, ಮಾತಾಡ್ರ ಅಲ್ಲಿ.
ಮಾಡ್ರಿ. ಹಾ, ಮಾತಾಡ್ದನ್ ಕಳ್ತನ ಆಗಿಲ್ಲ.
ಹೆಣ್ಮಕ್ಳು
ಅದೇ ನಮ್ಮ ಊರಕ್ಕ ಸರಿಯಾಗಿ ಬರ್ಕೊಡ್ದು ಮತ್ತೆ.
ಮುಂದಕ್ಕೆ ಮುಂದಕ್ಕೆ ಬಾ.
ಹಾ.
ಇವ್ ಕಾಲಾಗ ಬಾರಿ ಇದೆ.
ಬರ್ರಿ, ಕಳ್ತನ ಏನಿಲ್ಲ ಅದಕ್ಕೇನು.
ಈಗ ಅವ್ನ ಎತ್ತಲೇಬೇಡ್ರಿ.
ಎತ್ತ ಕುಡ್ದು ಎಲ್ಲೇ ಇರ್ಲಿ, ಸಾಯ್ಬೇಕು ಬದುಕ್ಬೇಕು.
ಇಲ್ಲ ಅಲ್ಲೇ ಹಂಗಂದ್ರೆ ನ್ಯಾಯ ಸಿಗತ್ತ.
ನಮ್ಮನ್ನೇನು ತಗೊಂಡಾಗ ಜೈಲಿಗೆ ಹಾಕು.
ಎಲ್ಲ ಸಿಗಲ್ಲಣ್ಣ, ಕರೆಕ್ಟ್. ಅದನ್ನ ವಿಡಿಯೋ ಮಾಡಿದ್ರೆ ಎಲ್ಲ ಒತ್ತೆ.
ಬರ್ಲಿ ಬರ್ಲಿ.
ಬರ್ಲಿ.
ಜೀಪ್ ಬರೋವರೆಗೆಲ್ಲಪ್ಪ ಬೇಡ, ಬರ್ದ್ರು ನಮ್ಮ ಮಟ್ಟಕ್ಕೆ ಬೇಡ. ನಮಗೆ ಮಾನ ಮರ್ಯಾದೆ ಐತೆ. ಹಿಡ್ದಾಗ ನಾ ಇಲ್ಲಿ ಏನಂತ ಮಾತಾಡಿದಾರೆ? ಗೊಲ್ರಿಗೆ ಮಾನ ಮರ್ಯಾದಿಲ್ಲ, ಗೊಲ್ರಿ ಈ ಊರಾಗಿರಕ್ಕಿಲ್ಲ ಹಂಗ, ಅವ್ರೆಂತ ಸುಮಾರು ಹತ್ತೊಳ ಮಕ್ಳು ಅಂತ ಮಾತಾಡಿದಾರೆ. ಎಲ್ಲಿಗೆ ಅನ್ಸ್ಕೊಂತಾರೆ? ಆ ಇಂಥ ಗೊಲ್ರು ನಾವ್ ಎಲ್ಲೇನೆ ನೋಡಿಲ್ಲ ಅಂತ ಮಾತಾಡಿದಾರೆ.
ಅಣ್ಣ, ಮುಂದಕ್ಕೆ ನಡಿ ಹಂಗೆ ಹೋದ್ರೆ ಜನ.
ಬೆಟ್ಟಪ್ಪನ ಪೆಟ್ಗೆನ ತಿಂತಾನೆ, ಹಿಂದಕ್ಕೆ ಪೆಟ್ಗೆಂದವಲ್ಲ.
ಯಾರು ಪಟ್ಟಿಗೆ ಹಚ್ಚಿರ?
ಪಂಚಾಯತ್ ಮುಂದೆ ಕುರ್ಚಿ ಮುಚ್ಚಾರ.
ಹಾಂ.
ಈ
ಏ ಕಂಪ್ಲೇಂಟ್.